ನಮಸ್ಕಾರ, Nandini Swamy lifestyle in ಕನ್ನಡಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸೀಮೆ ಬದನೆಕಾಯಿ ಹುಳಿ ಸಾರು ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಇವಾಗ ನಾನು ಎರಡು ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ. ಇದು ಸಿಪ್ಪೆ ತೆಗಿಬೇಕು. ಇದು ನಮ್ಮ ಊರಲ್ಲೇ ಬೆಳೆದಿರೋದು, ನಮ್ಮ ಊರ್ಗಿತ್ತಿಯವ್ರ ತಾಯಿಯವ್ರು ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಇದರಲ್ಲೇ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಲ್ಲಿ ಚಪ್ರದ ಅವರೆಕಾಯಿ, ಅವರೆಕಾಯಿ ಪ್ರತಿಯೊಂದು ಬೆಳೀತಾ ಇದ್ದೀವಿ ಈ ಊರಲ್ಲಿ. ಅದಕ್ಕೋಸ್ಕರ ಅವ್ರು ಕೊಟ್ಟಿದ್ದರು ಸೀಮೆ ಬದನೆಕಾಯಿ, ಆ ಸಾರು ಮಾಡ್ತಾಯಿದ್ದೀನಿ. ಇವಾಗ ಸೀಮೆ ಬದನೆಕಾಯಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಳಗಡೆ ಈ ಥರ ಬೀಜ ಇರುತ್ತೆ ನೋಡಿ, ಬೀಜನೂ ತೆಗಿಬೇಕಾಗುತ್ತೆ. ಇವಾಗ ಎರಡೇ ಸೀಮೆ ಬದನೆಕಾಯಿ ಇರೋದ್ರಿಂದ ಅದ್ರ ಜೊತೆಗೆ ನಾನು ಆಲೂಗೆಡ್ಡೆ ಮತ್ತು ಒಂದು ಒಂದೆರಡು ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬರೀ ಸೀಮೆ ಬದನೆಕಾಯಲ್ಲೇ ಸಾರು ಮಾಡ್ಬೋದು, ಚೆನ್ನಾಗೂ ಇರುತ್ತೆ. ನಾನು ತರಕಾರಿ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು, ಅದು ಏಕೆಂದರೆ ಇದ್ರ ಪಲ್ಯ ಮಾಡಿಬಿಟ್ಟಿದ್ದೆ. ಪಲ್ಯ ವೀಡಿಯೋ ನಾನು ಇನ್ನೊಂದು ಸತಿ ಹಾಕ್ತೀನಿ. ಇವಾಗ ಎರಡೇ ಇರೋದ್ರಿಂದ ಅದಕ್ಕೆ ನಾನು ಬೀನ್ಸು ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ. ಇವಾಗ ನಾನೆಲ್ಲ ಕ್ಲೀನಾಗಿ ಹೆಚ್ಚಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ನಾನು ಸಾರಿಗೆ ನಾನು ಏನೇನು ಹಾಕಬೇಕು ಅಂದರೆ ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ ಇವಿಷ್ಟೇ ಹಾಕಬೇಕು. ಇದು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಇವಾಗ ಸಿಪ್ಪೆ ಎಲ್ಲ ತೆಗೆದ್ನಲ್ಲ, ಆ ಸಿಪ್ಪೆ ಎಲ್ಲ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಹಸುಗೆ ಹಾಕ್ಬಿಡ್ತೀನಿ, ಈಗ ಮನೆ ಹತ್ರ ಬರುತ್ತೆ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕುಕ್ಕರ್ಗೆ ನಾನು ಸೀಮೆ ಬದನೆಕಾಯಿ ಮತ್ತು ತೊಗರಿಬೇಳೆ ಹಾಕ್ಕೊಳ್ತೀನಿ. ಇದಕ್ಕೆ ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸಾರು ಗಟ್ಟಿ ಬರುತ್ತೆ, ಸಾರು ತುಂಬ ಟೇಸ್ಟಾಗೂ ಸಹಿತ ಇರುತ್ತೆ. ಮತ್ತು ನಾನಿವಾಗ ಕುಕ್ಕರಲ್ಲಿ ಬೇಯೋಕೆ ಇಟ್ಮೇಲೆ ನಾನು ಇವಾಗ ಇನ್ನೊಂದು ತಪ್ಪಲೆನಲ್ಲಿ ನಾನು ಒಂದು ಕಡೆ ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಇನ್ನೊಂದು ತಪ್ಪಲೆ ನಾನು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ, ಬೇಗ ಬೇಗ ಕೆಲಸ ಆಗಲಿ ಅಂತ. ಇವಾಗ ಒಂದು ಬೌಲ್ಗೆ ನಾನು ಒಂದು ಪಾತ್ರೆಗೆ ನಾನು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಆಫ್ ಮಾಡ್ಕೊಳ್ತೀನಿ. ಅಂದರೆ ಇದೆಲ್ಲ ಚಿಟ್ಪಟ ಅಂದಮೇಲೆ ಆಫ್ ಮಾಡಿ ಇಟ್ಕೊಳ್ತೀನಿ. ಇವಾಗ ನಾನು ಮಿಕ್ಸಿ ಜಾರ್ಗೆ ನಾನು ಹುಣಸೆಹಣ್ಣು ಮತ್ತು ಟೊಮೆಟೊ, ಈರುಳ್ಳಿ ಮತ್ತು ತೆಂಗಿನಕಾಯಿ ಇವಿಷ್ಟೇ ಹಾಕೋಬೇಕು. ಸಾರು ಟೇಸ್ಟಾಗಿ ಬರುತ್ತೆ. ಇದಕ್ಕೆ ಬೇಕಾದರೆ ಕೊತ್ತಂಬರಿ ಸೊಪ್ಪು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೂ ಪರವಾಗಿಲ್ಲ. ಮತ್ತು ಇದಕ್ಕೆ ನಾವು ಹುಳಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಾರಿನ ಪುಡಿ, ಮೂಲಂಗಿ ಸಾರು ಎಲ್ಲ ಮಾಡ್ತೀವಲ್ಲ, ಆ ಸಾರಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೋಬೇಕು. ನಾನೀಗ ಎರಡು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿನಲ್ಲಿ ನಾನು ಆಡಿಸ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಎಲ್ಲನೂ ನಾನು ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಸಾರೆಲ್ಲ ರುಬ್ಬಿಟ್ಕೊಂಡಿದ್ದೀನಲ್ವ, ಇವಾಗ ಒಗ್ಗರಣೆ ಹಾಕಿದ್ನಲ್ಲ, ಒಗ್ಗರಣೆಗೆ ಈ ಖಾರ ಹಾಕ್ಬಿಟ್ಟು ನಾನೊಂದು ಸತಿ ಕುದಿಸ್ಕೊತೀನಿ. ಈ ಕುಕ್ಕರಲ್ಲಿ ನಾನು ಬೇಯೋಕೆ ಇಟ್ಟಿರೋದು ನೋಡಿ, ಇವಾಗ ಬೆಂದಿದೆ. ಈಗ ಖಾರ ಎಲ್ಲ ಬೆಂದಮೇಲೆ ಅದಕ್ಕೆ ನಾನು ಇವಾಗ ಬೆಂದಿರೋ ಅಂಥ ಇದನ್ನು ನಾನು ತೊಗರಿಬೇಳೆ ಮತ್ತು ಸೀಮೆ ಬದನೆಕಾಯಿ, ಈರುಳ್ಳಿ ಮತ್ತು ಬೀನ್ಸ್ ಹಾಕಿದ್ನಲ್ಲ, ಎಲ್ಲನೂ ನಾನು ಮಿಕ್ಸ್ ಮಾಡಿಕೊಂಡು ಖಾರದ ಜೊತೆ ನಾನು ಬೇಯಿಸ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ಸ್ವಲ್ಪ ಉಪ್ಪು ಸಹಿತ ಹಾಕ್ಕೊಂಡು ಕುದಿಯೋಕೆ ಇಟ್ಕೊಳ್ತೀನಿ. ಸಾರು ಕುದ್ದಷ್ಟು ತುಂಬ ಟೇಸ್ಟಾಗಿ ಬರುತ್ತೆ. ಇವತ್ತಿಗಿಂತ ಮಾರನೇ ದಿವಸ ತಿಂದರೆ ಈ ಸಾರು ತುಂಬ ರುಚಿಯಾಗಿರುತ್ತೆ, ಗಟ್ಟಿಯಾಗೂ ಆಗುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದು ನಮ್ಮ ಸೈಟು. ಇದು ಇವಾಗ ಫೌಂಡೇಶನ್ ಆಗಿದೆ ನೋಡಿ, ಈ ಥರ ರೆಡಿಯಾಗಿದೆ. ಸ್ವಲ್ಪ ಮಣ್ಣು ಎಲ್ಲ ಹಾಕಿದ್ದೀವಿ, ಈ ಥರ ರೆಡಿಯಾಗಿದೆ ನಮ್ಮದು. ಇನ್ನು ಮುಂದೆ ನಾವು ಕೆಲಸ ಎಲ್ಲ ಶುರು ಮಾಡಿದಾಗ ನಾನು ನಿಮ್ಗೆ ಹಾಗೆ ತೋರಿಸ್ತೀನಿ. ಹೋಗಿ ಬರಲಾ? Thank you for watching. Bye.